ಆತ್ಮೀಯರೇ, ಟ್ರ್ಯಾಕ್ನಲ್ಲಿ ಇದೊಂದು ನನ್ನ ಚಿಕ್ಕ ಪ್ರಯತ್ನ, ಪ್ರೋತ್ಸಾಹಿಸಿ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ಅತ್ತಿಯ ಮನಿಯಾಗ ಹ್ಯಾಂಗದಿ ಅನ್ನುವುದು ಕತಿ ಮಾಡಿ ಹೇಳ. ಅತ್ತಿಯ ಮನಿಯಾಗ ಹ್ಯಾಂಗದಿ ಅನ್ನುವುದು ಕತಿ ಮಾಡಿ ಹೇಳ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೇಳ, ಮರಗಿತ್ತ ನನ್ನ ಕರಳ. ನಾ ಸತ್ತರ ಸಾಯಲಿ ಹೋಗ, ನಂದೇನ ಕೇಳತಿ ಹೀಗ. ನಾ ಸತ್ತರ ಸಾಯಲಿ ಹೋಗ, ನಂದೇನ ಕೇಳತಿ ಹೀಗ. ಗಂಡಗ ಬಳಗ ನನಗಿದ್ದರು ನಾ ನಿನ್ನ ಕಾಲ ಕೆಳಗ. ಗಂಡಗ ಬಳಗ ನನಗಿದ್ದರು ನಾ ನಿನ್ನ ಕಾಲ ಕೆಳಗ. ಯಾವೂರ ಸುಟ್ಟರ ನಿನಗೇನ ಹಾದಿತ್ತ ಹಿರತಿ ಊರವರಗ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ಬರಿ ಹೊಲ ಬ್ಯಾಡಂತ ಮಾಗನಿ ಬೇಸಂತ ಬಿಟ್ವಾದಿ ನನ್ನ ಗೆಳತಿ. ಬರಿ ಹೊಲ ಬ್ಯಾಡಂತ ಮಾಗನಿ ಬೇಕಂತ ಬಿಟ್ವಾದಿ ನನ್ನ ಗೆಳತಿ. 50 ದುಡಿಯಾವ ಬ್ಯಾಡಂತ 100ಕ್ಕ ನಂಬೋಗಿ ಹ್ಯಾಕಳತಿ. 50 ದುಡಿಯಾವ ಬ್ಯಾಡಂತ 100ಕ್ಕ ನಂಬೋಗಿ ಯಾಕಳತಿ. ಆ ತುಂಬಿದ ಮನೆಗೆ ಹಿರಿತನ ನಂದಂತ ನೀ ಸುಳ್ಳ ಪೋಣಸ್ತಿ. ಆ ತುಂಬಿದ ಮನೆಗೆ ಹಿರಿತನ ನಿಂದಂತ ನೀ ಸುಳ್ಳ ಪೋನ್ ಹತ್ತಿ. ನೀ ಎಷ್ಟ ಸುಖದಾಗ ಹದಿ ಅಂತ ನನಗ ಗೊತ್ತೈತಿ ಹೆಲೆ ಗೆಳತಿ. ನಾ ಸತ್ತರ ಸಾಯಲಿ ಹೋಗ, ನಂದೇನ ಕೇಳತಿ ಹೀಗ. ನಾ ಸತ್ತರ ಸಾಯಲಿ ಹೋಗ, ನಂದೇನ ಕೇಳತಿ ಹೀಗ.
ಬಿಡುವಲ್ಲಿ ಚಾಳಿ ಸಾಕಾತ ನಾ ಕೇಳಿ ಬಿಡು ಕೈಯ ಮುಗಿತೇನ. ಬಿಡುವಲ್ಲಿ ಚಾಳಿ ಸಾಕಾತ ನಾ ಕೇಳಿ ಬಿಡು ಕೈಯ ಮುಗಿತೇನ. ವಾದಲ್ಲಿ ಬಂದಲ್ಲಿ ನಿನ್ನ ಹಳ್ಳಿ ವಜ್ಜಾಗಿ ಬ್ಯಾಸತ್ತ ಹಳತೇನ. ವಾದಲ್ಲಿ ಬಂದಲ್ಲಿ ನಿನ್ನ ಹಳ್ಳಿ ವಜ್ಜಾಗಿ ಬ್ಯಾಸತ್ತ ಹಳತೇನ. ಅಕ್ಕಿಯ ಕಾಳಿಗೆ ಬಂದ ಸಿಟ್ಟಾಗಿ ಹೋದವನ ಹೆಸರೇನ? ಅಕ್ಕಿಯ ಕಾಳಿಗೆ ಬಂದ ಸಿಟ್ಟಾಗಿ ಹೋದವನ ಹೆಸರೇನ? ಅಂತಾನ ನನ್ನ ಗಂಡ ಸಂಶಯ ತಿಳ್ಕೊಂಡ ಹೇಳಲಿ ನಾಯೇನ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ಸತ್ತರ ಸಾಯ್ತೇನ ಮುಚ್ಚಾಕ ಹಿಡತಿ ಗಂಡಗೇಳಿ ಕಳಸ. ಸತ್ತರ ಸಾಯ್ತೀನಿ ಮುಚ್ಚಾಕ ಹಿಡತಿ ಗಂಡಗೇಳಿ ಕಳಸ. ಸಿದಿಗ್ಯಾನ ಹೆಣ ಮಾಡಿ ನನ್ವತ್ತ ಒಯ್ದ ಮ್ಯಾಲ ಕುಂಬ ಮಾಡಿ ಸುಡುಸ. ಕೌದ್ಯಾನ ಹೆಣ ಮಾಡಿ ಹೆಳ್ಕೊಂಡ ವಾದ ಮ್ಯಾಲ ಕಂಬ ಮಾಡಿ ಸುಡುಸ. ಯಾರ ಹೆಗಲ ಮ್ಯಾಲ ಯಾರ ಹೆಣ ಅಂತ ಯಾರಿಗೆ ಗೊತ್ತೈತಿ? ಯಾರ ಹೆಗಲ ಮ್ಯಾಲ ಯಾರ ಹೆಣ ಅಂತ ಯಾರಿಗೆ ಗೊತ್ತೈತಿ? ಹಾಗಿದ್ದ ಆತ ಗೆಳೆಯ ನಂದ ಹಣೆ ಬರ ಕೆಡಕೈತಿ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ. ಅತ್ತಿಯ ಮನಿಯಾಗ ಯಂಗದಿ ಎನ್ನುವುದು ಕತಿ ಮಾಡಿ ಹೇಳ. ಅತ್ತಿಯ ಮನಿಯಾಗ ಹೆಂಗದಿ ಎನ್ನುವುದು ಕತಿ ಮಾಡಿ ಹೇಳ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೇಳ, ಮರಗಿತ್ತ ನನ್ನ ಕರಳ. ನಾ ಸತ್ತರ ಸಾಯಲಿ ಹೋಗ, ನಂದೆನ ಕೇಳತಿ ಈಗ. ನೀ ಕೇಳ್ಯಾರ ಮಾಡೋದು ಏನೈತಿ ಅಂತ ತಿಳ್ಕೋರ ನನ್ನ ಹುಡುಗ. Thank you. ಒಂದು ಚಿಕ್ಕ ಪ್ರಯತ್ನ. ಧನ್ಯವಾದಗಳು.